Namma Sahyadri news ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬಹುಶಃ ನಾನು ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಸೆನೆಟ್ ಸಿಂಡಿಕೇಟ್ ಸದಸ್ಯನಾದವನು, ಅವರು ರಾಜ್ಯ ವಿಧಾನ ಪರಿಷತ್ತಲ್ಲಿ ಇದ್ದವರು. ಆ ಸಂದರ್ಭದಿಂದ ಸಮಸ್ಯೆಗಳು ವಿಶ್ವವಿದ್ಯಾನಿಲಯದಲ್ಲಿ ಶುರುವಾಗಿದೆ. ಆಮೇಲೆ ಅಭ್ಯರ್ಥಿ ನಾನೇ ಅನ್ನೋ ವಿಚಾರವಾಗಿ ನನಗೆ ತಮಗೆಲ್ಲ ಒಂದು ಕೆ ಪಿ ಸಿ ಸಿಯ ಒಂದು ಪತ್ರವನ್ನ ನಾನು ನೀಡೋದಕ್ಕೆ ಬಯಸ್ತೇನೆ. ನನಗೆ ಯಾರೋ ಗಮನಕ್ಕೆ ತಂದ್ರು, ಅವರು ಕೆ ಪಿ ಸಿ ಸಿಯ ವಕ್ತಾರರು. ನನಗೆ ಒಂದೇ ದಿನ ಒಬ್ಬ ಸ್ನೇಹಿತರು ಫೋನ್ ಮಾಡಿ ನನಗೆ ಹೇಳಿದ್ರು, ನಾನು ಅಭ್ಯರ್ಥಿ, ಮತ್ತಾರನ್ನ ರೆಕಮೆಂಡ್ ಮಾಡಿದಾರೋ ಗೊತ್ತಿಲ್ಲ ಅಂತ. ಬಹುಶಃ ಕೆ ಪಿ ಸಿ ಸಿಯ ವಕ್ತಾರರೊಬ್ಬರು ಬಾಯಲ್ಲಿ ಕೆ ಪಿ ಸಿ ಸಿ ಬರೆದಿರ್ತಕ್ಕಂಥ ಲೆಟರ್ಗಳ ಮಾಹಿತಿನೇ ಗೊತ್ತಿಲ್ಲ ಅಂತಂದ್ರೆ ಆಶ್ಚರ್ಯನೂ ಆಗುತ್ತೆ. ಬಹುಶಃ ಆ ತರದ ಆಶ್ಚರ್ಯದ ಮಾತುಗಳನ್ನ ಆಡಿದ್ದಾರೆ ಅನ್ನೋ ಮಾತನ್ನ ನಾನು ಕೆಲವು ಸ್ನೇಹಿತರಿಂದ ಕೇಳ್ಪಟ್ಟೆ. ಅದಕ್ಕಾಗಿ ಕೆ ಪಿ ಸಿ ಸಿ ಅವರು ನಮಗೆ ಕಳಿಸಿರ್ತಕ್ಕಂಥ ಪತ್ರದ ಪ್ರತಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಇಬ್ಬರ ಹೆಸರನ್ನ ಅದರಲ್ಲಿ ಪ್ರಸ್ತಾಪ ಮಾಡಿ ಎ I C ಸಿಗೆ ಈಗಾಗಲೇ ರೆಕಮೆಂಡ್ ಮಾಡಿದ್ದಾರೆ. ನನ್ನ ಹೆಸರಿದೆ, ನಿಮಗೆ ಪತ್ರ ಕೊಡ್ತಾ ಇದ್ದೀನಿ. ಎಸ್ ಪಿ ದಿನೇಶ್ ಅಂತೇಳಿ ನನ್ನೇ ಮೊದಲ ಹೆಸರನ್ನ ಅಲ್ಲಿ ಕಳಿಸಿದ್ದಾರೆ. ಹಾಗಾಗಿ ನನಗೆ ನನ್ನದೇ ಆದಂತಹ ನನ್ನ ನಾಯಕರುಗಳ ಒಂದು ನಿರ್ದೇಶನ ಕೂಡ ಇದೆ, ಸಂಪೂರ್ಣವಾಗಿ ತಯಾರಿಯನ್ನ ಮಾಡ್ಕೋ. ನಾನು ಆ ನಿಟ್ಟಿನಲ್ಲಿ ತಯಾರಿಯನ್ನ ಮಾಡ್ಕೋತಾ ಇದ್ದೇನೆ. ಆ ಪತ್ರದಲ್ಲಿ ಕೂಡ ಸ್ಪಷ್ಟವಾಗಿದೆ, ನೀವು ಕ್ಷೇತ್ರದ ಏನು ಆರು ಜಿಲ್ಲೆ ವ್ಯಾಪ್ತಿ ಇದೆ ಅಲ್ಲೆಲ್ಲ ಕಡೆ ಓಡಾಡಿ ನೀವು ತಯಾರಿಯನ್ನ ಮಾಡ್ಕೊಳ್ಳಿ ಅನ್ನತಕ್ಕಂಥ ಒಂದು ಸ್ಪಷ್ಟ ನಿರ್ದೇಶನವನ್ನ ಪತ್ರದಲ್ಲಿ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಕುರ ಅಂದ್ರೆ ಗಾಯ. ಎಲ್ಲಾಗತ್ತದು, ಯಾವ ಜಾಗದಲ್ಲಾಗತ್ತೆ, ಅದನ್ನ ಯಾಕೆ ಅವ್ರು ಬಗ್ ನೋಡಕ್ ಬಂದಿದ್ರೋ ಗೊತ್ತಿಲ್ಲ ನನಗೆ. ಆ ನನಗಾಗಿರೋ ಕುರನ ಅವ್ರು ಯಾಕೆ ಬಗ್ ನೋಡಕ್ ಬಂದಿದ್ರೋ ಗೊತ್ತಿಲ್ಲ. ಕೆ ಪಿ ಸಿ ಸಿ ವಕ್ತಾರರಾಗಿ ಕೆ ಪಿ ಸಿ ಸಿಯ ಕೆಲಸಗಳನ್ನ, ಕೆ ಪಿ ಸಿ ಸಿ ಕೊಟ್ಟಂತ ಕೆಲಸಗಳನ್ನ, ಸರ್ಕಾರದ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಅವರ ಧರ್ಮ. ಪಕ್ಷದಲ್ಲೇ ಇದ್ಕೊಂಡು ಪಕ್ಷದ ಮತ್ತೋರ್ವ ಆಕಾಂಕ್ಷಿಗಳ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಕ್ಕಂಥದ್ದು ಅವರ ವಯಸ್ಸಿಗೆ, ಘನತೆಗೆ ಗೌರವವನ್ನ ತರಲ್ಲ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನನ್ನ ಹತ್ರ ಬಂದಿದ್ದು ಹೌದು. ಅಸೆಂಬ್ಲಿ ಚುನಾವಣೆಗಿಂತ ಮುಂಚೆ ಇವರು ಕಾಂಗ್ರೆಸ್ ಸೇರ್ಪಡೆಗೊಂಡು ಕಾಂಗ್ರೆಸ್ಸಿನಿಂದ ಎಂ ಎಲ್ ಎ ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಹೊರಟಿದ್ರು. ಆ ಸಂದರ್ಭದಲ್ಲಿ ನನ್ನ ಹತ್ರ ಎರಡು ಬಾರಿ ಸ್ವತಃ ಇವರೇ ನನ್ನ ಬಳಿ ಬಂದಿದ್ರು. ಅವರಿಗೆ ಸಹಜವಾಗಿ ಮತ್ತೆ ಅದನ್ನೇ ಮರುಕಳಿಸ್ಬೇಕಾಗತ್ತೆ, ಮರ್ತಿರ್ಬೇಕು ಮರ್ತಿರ್ಬೇಕು ಅವರೇ ಹೇಳ್ಕೊಂಡಿದ್ದಾರೆ. ಕೆಲವರು ಫೋಟೋ ಹಾಕೋದು ಹೆಂಗ್ ಮರ್ತಿರೋ ಹಂಗೆ ಈ ಈ ವಿಚಾರಗಳನ್ನು ಅವ್ರು ನನ್ನ ಹತ್ರ ಬಂದಿದ್ದನ್ನು ಮರ್ತಿರ್ಬೇಕು, ಅಥವಾ ಅವ್ರ ಸ್ನೇಹಿತರು ನನ್ನ ಹತ್ರ ಬಂದಿದ್ದನ್ನು ಮರ್ತಿರ್ಬೇಕು. ಹಾಗಾಗಿ ಆ ನೆನಪನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ. ಚುನಾವಣೆ ಸಂದರ್ಭದಲ್ಲಿ ಅವರು ಪಕ್ಷ ಸೇರ್ಪಡೆಗೆ ನೀನು ವಿರೋಧ ಮಾಡಬೇಡ, ಅವರು ನಿನಗೆ ಯಾವುದೇ ಕಾರಣಕ್ಕೂ ವಿಧಾನ ಪರಿಷತ್ ಚುನಾವಣೆಗೆ ಅವರ ಆಕಾಂಕ್ಷಿ ಅಲ್ಲ ಅಂತ ಹೇಳಿ ನನ್ನ ಹತ್ರ ಅವರ ಸ್ನೇಹಿತರು ಮೂರು ಬಾರಿ ಬಂದಿದ್ದಾರೆ. ಬರ್ಲಿ, ಆ ಸಂದರ್ಭ ಬಂದಾಗ ಯಾರು ಬಂದಿದ್ರು, ಎಲ್ಲಿ ಬಂದಿದ್ರು, ಎಷ್ಟೊತ್ತಲ್ಲಿ ಬಂದಿದ್ರು, ಎಲ್ಲ ಸಂದರ್ಭವನ್ನು ಹೇಳ್ತೀನಿ. ಈಗ ಹೇಳಿದ್ನಲ್ಲ, ಇನ್ನೊಂದು ಅವತ್ತು ಹೇಳಿರ್ಲಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ. ಅಸೆಂಬ್ಲಿಗಿಂತ ಮುಂಚೆ ಕಾಂಗ್ರೆಸ್ ಸೇರ್ಪಡೆ ಆಗುವಂತ ಸಂದರ್ಭದಲ್ಲಿ ಅವರೇ ನನ್ನ ಹತ್ರ ಎರಡು ಸರಿ ಬಂದಿದ್ದಾರೆ. ಸ್ವತಃ ಅವರೇ ಬಂದಿದ್ದಾರೆ, ಬೇರೆಯವ್ರನ್ನ ಕಳಿಸಿಲ್ಲ, ಅವರೇ ಬಂದಿದ್ದಾರೆ. ಪ್ರಶ್ನೆ ಅಲ್ಲ ಅಲ್ಲ ಒಂದ್ ನಿಮಿಷ, ನೀವು ಪತ್ರಕರ್ತರು ಅವರೇನೋ ಮಾತಾಡಿದ್ದಾರೆ ಅಂತ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದೀನಿ. ಉತ್ತರ ಕೊಡ್ಬೇಕಾದ್ ನನ್ನ ಧರ್ಮ. ಉತ್ತರ ಕೊಡದೇ ಇದ್ರೆ ನೀವೇನ್ ಹೇಳ್ತೀರಿ? ಪತ್ರಕರ್ತರು ಕೇಳಿದ ಪ್ರಶ್ನೆಗಳಿಗೆ ಸಮಂಜಸ ಉತ್ತರವನ್ನ ದಿನೇಶ್ ಅವರು ನೀಡ್ಲಿಲ್ಲ ಅಂತ. ಉತ್ತರ ಸ್ಪಷ್ಟವಾಗೇ ನೀಡಿದ್ದೀನಿ, ಸ್ಪಷ್ಟತೆ ಇದೆ, ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ಪಕ್ಷ ಇತ್ತೀಚೆಗೆ ನಡೆದಂತಹ ಬೆಳವಣಿಗೆಗಳಲ್ಲಿ, ಅದರಲ್ಲೂ ಜಗದೀಶ್ ಶೆಟ್ಟರ್ ಅಂತ ಪ್ರಮುಖ ನಾಯಕರು ಪಕ್ಷವನ್ನು ತೊರೆದ ಮೇಲೆ ಸೂಕ್ಷ್ಮತೆಯಿಂದ ಯಾವುದೇ ತೀರ್ಮಾನಗಳನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಆಲ್ ಇಂಡಿಯಾ ಏನ್ ಎ I C C ಅಧ್ಯಕ್ಷರು, ಗೌರವಾನ್ವಿತ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಒಂದು ಸ್ಪಷ್ಟವಾದಂತಹ ನುಡಿಯನ್ನು ಹೇಳಿದ್ದಾರೆ. ಯಾರನ್ನೇ ಪಕ್ಷಕ್ಕೆ ತೆಗೆದುಕೊಳ್ಳಬೇಕಾದ್ರೆ ಅವರ ಪೂರ್ವ ಪರವನ್ನ ಯೋಚಿಸಿ ತೀರ್ಮಾನವನ್ನು ಕೈಗೊಳ್ಳಬೇಕು ಅನ್ನತಕ್ಕಂಥ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಪಕ್ಷ ತೀರ್ಮಾನವನ್ನ ಮಾಡತ್ತೆ. ನೂರಕ್ಕೆ ನೂರು ನೆಗೆಟಿವ್ ಅನ್ನೋ ಪ್ರಶ್ನೆನೇ ಇಲ್ಲ. ಪ್ರತಿ ಚುನಾವಣೆಯಲ್ಲಿ, ಪ್ರತಿ ನಿಮ್ಮ ಪತ್ರಿಕಾಗೋಷ್ಠಿಗಳಲ್ಲಿ ಅಥವಾ ನಮ್ಮ ಪಕ್ಷದ ಸಭೆಗಳಲ್ಲಿ ಅವ್ರು ಹೇಳ್ತಾ ಬರ್ತಾ ಇದ್ದಾರೆ, ನಲವತ್ತೆರಡು ವರ್ಷ ಗೆದ್ದಿಲ್ಲ, ನಲವತ್ತೆರಡು ವರ್ಷ ಗೆದ್ದಿಲ್ಲ, ನಲವತ್ತೆರಡು ವರ್ಷ ಗೆದ್ದಿಲ್ಲ ಅಂತ ಹೇಳಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಡಿಮಾರಲೈಸ್ ಮಾಡೋದ್ ಬದಲಿ ಪ್ರತಿ ಚುನಾವಣೆಯಲ್ಲಿ ನಾವು ತೆಗೆದುಕೊಂಡಿರ್ತಕ್ಕಂಥ ಮತ ಎರಡ್ ಸಾವಿರದ ಆರರಲ್ಲಿ ಫಸ್ಟ್ ಟೈಮ್ ಮಹೇಶ್ ಅಂತೇಳಿ, ಏನ್ ಮಹೇಶ್ ಅಂತ ನನ್ನ ಸ್ನೇಹಿತರು, ಚಿಕ್ಕಮಗಳೂರಿನ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರು, ಸುಮಾರು ನಾಲ್ಕು ಸಾವಿರದ ಐದುನೂರ ಅರವತ್ತು ಮತಗಳನ್ನು ಪಡೆದರು. ಅದಕ್ಕಿಂತ ಮುಂಚೆ ಕೇವಲ ಒಂದು ಒಂದೂವರೆ ಸಾವಿರ ಮತಗಳನ್ನ ನಮ್ಮ ಪಕ್ಷದ ಅಭ್ಯರ್ಥಿಗಳು ಪಡಿತಾ ಇದ್ರು. ಅಲ್ಲಿಗೆ ಮೂರು ಸಾವಿರ ಮತಗಳನ್ನ ಹೆಚ್ಚು ಮಾಡಿದ್ದು ಒಂದು ಕ್ರೆಡಿಟ್ ಮಹೇಶ್ ಅವರಿಗೆ ಸೇರುತ್ತೆ. ಅದಾದ ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ಪಕ್ಷ ನನಗೆ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಹತ್ತು ಸಾವಿರದ ನಾನೂರ ಎಂಬತ್ತು ಮತಗಳನ್ನ ನಾನು ಪಡಿತೇನೆ. ಕೇವಲ ಒಂಬೈನೂರು ಚಿಲ್ಲರೆ ಮತಗಳ ಅಂತರದಲ್ಲಿ ನಾನು ಸೋಲ್ತೇನೆ. ಆ ಅಂತರವನ್ನ ಹೆಚ್ಚು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ತರುವ ನಿಟ್ಟಿನಲ್ಲಿ ಶ್ರಮವನ್ನ ಕಾರ್ಯಕರ್ತರ ಶ್ರಮದಿಂದ ಕಾರ್ಯಕರ್ತರ ಶ್ರಮದಿಂದ, ನನ್ನೊಬ್ಬನ ಶ್ರಮ ಅಲ್ಲ ಅದು, ಇಡೀ ಮೂವತ್ತು ವಿಧಾನಸಭಾ ಕ್ಷೇತ್ರದ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ನಮ್ಮ ನಾಯಕರ ಶ್ರಮದಿಂದ ಅಲ್ಲಿ ತಂದು ನಿಲ್ಲಿಸಿದ್ದೇನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ನನಗೆ ಪಕ್ಷ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಹದಿನಾರು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನ ಪಕ್ಷಕ್ಕೆ ತರ್ತಕ್ಕಂಥ ಕೆಲಸವನ್ನ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರ ಮತ್ತು ಎಲ್ಲ ನಾಯಕರುಗಳ ಸಹಕಾರದಿಂದ ಮಾಡಿದ್ದೇನೆ. ಇದನ್ನ ಯಾಕೆ ಹೇಳ್ಬಾರ್ದು? ಇದನ್ನ ಹೇಳೋದ್ರ ಮೂಲಕ ಪಕ್ಷದ ಕಾರ್ಯಕರ್ತರಲ್ಲಿ ನಾವು ಪ್ರತಿ ಚುನಾವಣೆಯಲ್ಲಿ ಹೆಚ್ಚು ಮತಗಳನ್ನ ತೆಗೆದುಕೊಂಡಿದ್ದೇವೆ, ಹಾಗಾಗಿ ಈ ಚುನಾವಣೆನ ನಾವು ಗೆಲ್ತೇವೆ, ನೀವು ಶ್ರಮ ಹಾಕಿ ಅನ್ನತಕ್ಕಂತಹ ಒಂದು ಆತ್ಮಸ್ಥೈರ್ಯದ ಮಾತುಗಳನ್ನ ನಾವು ಆಡಬೇಕು. ಆ ನಿಟ್ಟಿನಲ್ಲಿ ನನ್ನ ಎಲ್ಲಾ ಸಭೆಗಳಲ್ಲಿ ಮತ್ತು ನನ್ನ ಕಾರ್ಯಕರ್ತರಲ್ಲಿ, ನನ್ನ ಮುಖಂಡಗಳಲ್ಲಿ ನಾನು ಅದನ್ನ ಮನವಿ ಮಾಡ್ತಾ ಇದ್ದೇನೆ. ಸಲ್ಲದ ಮಾತು ನಾನು ಹೇಳಿದ್ದು ಏನೋ ಜ್ಯೋತಿಷಿ ಹೇಳಿದಾಗ ಯಾವಾಗ ಕಲ್ತರು ಅಂತ ಏನೋ ಕೇಳಿದ್ದಾರೆ. ನಾನು ಜ್ಯೋತಿಷಿ ಹೇಳಿದ್ದಲ್ಲ, ಫ್ಯಾಕ್ಟ್ ಅದು. ಅವರು ಎಂ ಎಲ್ ಎ ಆಗಿದ್ದು ಯಾವ ಪಕ್ಷದಲ್ಲಿ?
ಎಂ ಪಿ ಆಗಿದ್ದು ಯಾವ ಪಕ್ಷದಲ್ಲಿ? ರಾಜ್ಯಸಭಾ ಮೆಂಬರ್ ಆಗಿದ್ದೆಲ್ಲಿ? ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದು ಯಾವ ಪಕ್ಷದಲ್ಲಿ? ಒಂದೇ ಪಕ್ಷದಲ್ಲಿ. ನಮ್ಮಲ್ಲಿ ಪಾರ್ಲಿಮೆಂಟ್ ಟಿಕೆಟ್ ಕೊಟ್ಟಾಗ ಏನಾಯ್ತು? ಚುನಾವಣೆ ಎರಡು ಬಾರಿ ಸೋರ್ಲಿಲ್ವಾ? ಹೋದ್ ಸರಿ ಜೆ ಡಿ ಎಸ್ ಹೋದ್ರು, ಎಷ್ಟು ಓಟ್ ತಗೊಂಡ್ರು? ನಾನು ಫ್ಯಾಕ್ಟ್ ಅನ್ನು ಹೇಳಿದೆ, ಬಿಜೆಪಿಯನ್ನ ಹೊರತುಪಡಿಸಿ ಇನ್ಯಾವ ಪಕ್ಷದಲ್ಲೂ ಅವರಿಗೆ ಗೆಲುವು ಸಿಕ್ಕಿಲ್ಲ. ಹಾಗಾಗಿ ಅದ್ರ ಆಸೆ ಬಿಟ್ಟು ನಾನು ಹೇಳಿಲ್ಲ, ನಾನು ಹೇಳಿಲ್ಲ, ನಾನು ಹೇಳಿಲ್ಲ. ಅವ್ರು ಅಲ್ಲಲ್ಲ, ಫ್ಯಾಕ್ಟ್ ಅನ್ನು ಹೇಳ್ತಾ ಇದ್ದೀನಿ ನಾನು. ತೀರ್ಮಾನ ಅವ್ರದ್ದು ಅಲ್ಲಲ್ಲ, ಫ್ಯಾಕ್ಟ್ ನಾನು ಹೇಳ್ತಾ ಇದ್ದೀನಿ, ತೀರ್ಮಾನ ಅವ್ರದ್ದು. ಇರೋ ವಿಚಾರ ಯಾವ್ದೋ ಇದ್ರಲ್ಲಿ ಯಾವ್ದಾರ ಸುಳ್ಳಿದ್ಯಾ? ಆ ನಾಲ್ಕು ಮನೆನ ಅವ್ರು ಕಂಡಿರೋದು ಆ ಪಕ್ಷದಿಂದ ಬಿಟ್ಟು ಬೇರೆ ಪಕ್ಷದಲ್ಲಿ ಕಂಡಿದಾರಾ? ಅಥವಾ ನಮ್ಮ ಪಕ್ಷದಲ್ಲಿ ಅವರು ಸ್ಪರ್ಧೆ ಮಾಡಿದಾಗ ಏನಾದ್ರೂ ಚುನಾವಣೆಯಲ್ಲಿ ಗೆಲುವನ್ನು ಕಂಡಿದ್ರಾ? ನಾನು ಪ್ರಾಮಾಣಿಕವಾಗಿ ಚುನಾವಣಾ ಏಜೆಂಟನಾಗಿ ಕೆಲಸ ಮಾಡಿದವನಿಗೆ ಹಾಗಿದ್ರೆ ನನ್ನನ್ನು ಸೋಲ್ಸಕ್ ಕೆಲಸ ಮಾಡಿದ್ರ ಅಂತ ಕೇಳಿದ್ದಾರೆ. ಬಹುಶಃ ಅವ್ರ ಎದುರುಗಡೆ ಅವತ್ತು ಸನ್ಮಾನ್ಯ ಬಂಗಾರಪ್ಪ ಜಿ ಅವರು ಸ್ಪರ್ಧೆಯನ್ನ ಮಾಡಿದ್ರು ನನ್ನ ನೆನಪಿನ ಮಟ್ಟಿಗೆ. ಬಹುಶಃ ಇವರು ಅನುಮಾನ ಪಟ್ಟು ನೀವು ನನಗೆ ಮಾಡಿಲ್ಲ, ಬಂಗಾರಪ್ಪನಂತ ನಾಯಕರಿಗೆ ನೀವು ಚುನಾವಣೆ ಮಾಡಿದ್ರಿ ಅಂತೇಳಿ ಸುಳ್ಳು ಆಪಾದನೆ ಏನ್ ಮಾಡಿದ್ರೆ, ಅದು ಸುಳ್ಳಾಗಿದ್ರೂ ಕೂಡ ಅತ್ಯಂತ ಸಂತೋಷದಿಂದ ಇವತ್ತು ನಾನು ಅದನ್ನು ಸ್ವೀಕರಿಸ್ತೀನಿ. ಅದು ಸುಳ್ಳಾಗಿದ್ರೂ ನಾನು ಸ್ವೀಕರಿಸ್ತೀನಿ. ಕಾರಣ ಏನಂತಂದ್ರೆ, ಬಂಗಾರಪ್ಪನಂತ ಅತ್ಯಂತ ಧೀಮಂತ ನಾಯಕರಿಗೆ ನಾನು ಕೆಲಸ ಮಾಡಿದೀನಿ ಅಂತಂದ್ರೆ ಬಹುಶಃ ಅದು ಸುಳ್ಳು, ಆ ಸುಳ್ಳಾಗಿದ್ರು ಕೂಡ ಅದನ್ನ ನಾನು ಸ್ವೀಕರಿಸ್ತೀನಿ.